ಸಮಸ್ತ ಕರ್ನಾಟಕದ ಜನತೆಗೆ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಸಂಗೀತಾ ಭಟ್. ಇದೀಗ ಹೆಡ್ಲೈನ್ಸ್. ಮುನ್ನೂರ ಎಂಬತ್ತೊಂಬತ್ತು ಪ್ರಯಾಣಿಕರಿದ್ದ ವಿಮಾನದಲ್ಲಿ ಬೆಂಕಿ, ತಪ್ಪಿದ ಭಾರಿ ಅನಾಹುತ. ಒಂದು ತಿಂಗಳ ಹಿಂದಿನ ಪ್ರಕರಣ ಭೇದಿಸಿದ ಕಾಡುಗೋಡಿ ಠಾಣೆ ಪೊಲೀಸರು. ಕೇಂದ್ರ ಸರ್ಕಾರದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು, ಎಂಬಿ ಪಾಟೀಲ್ ಹೇಳಿಕೆ. ಶಿಕ್ಷಣ ಇಲಾಖೆಯ ನಿರ್ಧಾರಕ್ಕೆ ಕಾರ್ಯಕರ್ತರು ಕಿಡಿ. ಭಾರಿ ಮಳೆಗೆ ಬಿಜಾಪುರದಲ್ಲಿ ಪ್ರವಾಹದ ಸ್ಥಿತಿ. ಐವರಿಗೆ ಸಚಿವ ಸ್ಥಾನ ಸಿಕ್ಕಿದೆ, ಸೋಮಣ್ಣ ಹೇಳಿಕೆ. india ಮೈತ್ರಿಕೂಟ ಉತ್ತಮ ಪ್ರದರ್ಶನ ನೀಡಿರುವುದಕ್ಕೆ ಸಂತೋಷ ವ್ಯಕ್ತಪಡಿಸಿದ ಡಿಕೆ ಶಿವಕುಮಾರ್. ರಸ್ತೆ ಜಲಾವೃತ, ಮೋರಿಗೆ ಕೈ ಹಾಕಿ ಕಸ ತೆಗೆದ ಪೊಲೀಸ್ ಸಿಬ್ಬಂದಿ. ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಪ್ರಯಾಣಿಕರಿದ್ದಂತಹ ವಿಮಾನದಲ್ಲಿ ಬೆಂಕಿ ಅನಾಹುತ ಸಂಭವಿಸಿದೆ. ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಪ್ರಯಾಣಿಕರು ಹಾಗೂ ಹದಿಮೂರು ಸಿಬ್ಬಂದಿಗಳಿದ್ದ ವಿಮಾನದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು ಭಾರಿ ಆತಂಕ ಮೂಡಿಸಿತ್ತು. ಇದರಿಂದ ಗಾಬರಿಗೊಂಡ ಒಳಗಿದ್ದ ಸಿಬ್ಬಂದಿ ಹಾಗೂ ಪ್ರಯಾಣಿಕರು ಪ್ಯಾನ್ ಪ್ಯಾನ್ ಎಂದು ಕೂಗಿಕೊಂಡಿದ್ದರು. ಪೈಲಟ್ಗಳು ಜಾಗೃತರಾಗಿ ರಾತ್ರಿ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಮತ್ತೆ ಅದೇ ವಿಮಾನ ನಿಲ್ದಾಣದಲ್ಲೇ ವಾಪಸ್ ಲ್ಯಾಂಡ್ ಮಾಡಿದ್ದಾರೆ. ಸದ್ಯ ಮುನ್ನೂರ ಎಂಬತ್ತೊಂಬತ್ತು ಪ್ರಯಾಣಿಕರು ಮತ್ತು ಹದಿಮೂರು ಸಿಬ್ಬಂದಿಗಳೆಲ್ಲ ಪ್ರಾಣಾಪಾಯದಿಂದ ತಪ್ಪಿ ದೊಡ್ಡ ಅನಾಹುತ ಕೈತಪ್ಪಿದೆ. ಒಂದು ತಿಂಗಳ ಹಿಂದೆ ಕಾಡುಗೋರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಯುವಕನ ಮೇಲೆ ಹಲ್ಲೆ ಪ್ರಕರಣವನ್ನು ಒಂದು ತಿಂಗಳ ನಂತರ ಅದೇ ಪೊಲೀಸ್ ಠಾಣಾ ವ್ಯಾಪ್ತಿಯ ಪೊಲೀಸರು ಇದೀಗ ಪ್ರಕರಣ ಭೇದಿಸಿದ್ದಾರೆ.
ಕಾಡುಗೋಡಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಒಂದು ತಿಂಗಳ ಹಿಂದೆ, ಅಂದರೆ ದಿನಾಂಕ ಎಂಟು ಐದರಂದು ಆದಂಥ ಘಟನೆ, ಸಾಯಿ ಪ್ಯಾಲೇಸ್ ಹೋಟೆಲ್ ಎದುರುಗಡೆ ಧನಂಜಯ ಅಲಿಯಾಸ್ ಜಿಗರ್. ಕಾಡುಗೋಡಿ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಒಂದು ತಿಂಗಳ ಹಿಂದೆ, ಅಂದರೆ ದಿನಾಂಕ ಎಂಟು ಐದರಂದು ಆದಂಥ ಘಟನೆ, ಸಾಯಿ ಪ್ಯಾಲೇಸ್ ಹೋಟೆಲ್ ಎದುರುಗಡೆ ಧನಂಜಯ ಅಲಿಯಾಸ್ ಜಿಗರ್, ವಯಸ್ಸು ಇಪ್ಪತ್ತೊಂಬತ್ತು, ಇವರು ಅಲ್ಲಿ ಏಳು ಎಂಟು ಜನ ಕುಳಿತುಕೊಂಡು ಮದ್ಯಪಾನ ಸೇವನೆ ಮಾಡಿಕೊಂಡು ಗಲಾಟೆ ಮಾಡಿ ಜೋರಾಗಿ ಮಾತಾಡ್ತಿರೋದನ್ನು ಕೇಳಿ ಪ್ರಶ್ನಿಸಿದ್ದಕ್ಕೆ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಈ ಘಟನಾವಳಿ ಏನಿದೆ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿತ್ತು. ಫಿರ್ಯಾದದಾರನು ನಮ್ಮ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ಅವರ ಗಮನಕ್ಕೆ ಬಂದ ತಕ್ಷಣ ಅದನ್ನು ಫಿರ್ಯಾದದಾರಿಗೆ ಕರೆಸಿ ಅದರ ಒಂದು ಫಿರ್ಯಾದಿಯನ್ನು ತೆಗೆದುಕೊಂಡು ಆ ಏಳು ಎಂಟು ಜನ ಮಂಜುನಾಥ್ ಮತ್ತು ಇತರರು ಏನಿದ್ದರು ಅವರೆಲ್ಲರೂ ಕೂಡ ದಸ್ತಗಿರಿ ಮಾಡಿ ಕ್ರಮವನ್ನು ಜರುಗಿಸಿದ್ದಾರೆ.
ಸರ್, ಈಗ ಎಲ್ಲಿ ಆರೋಪಿಗಳೆಲ್ಲ, ಯಾವ ಮೂಲದವರು, ಏನು?
ಆರೋಪಿಯವರು ಕೂಡ ಎಲ್ಲ ಆರೋಪಿತರು ಕೆಲಸ ಮಾಡೋರು. ಸಾಯಿ ಪಟೇಲ್, ಸಾಯಿ ಹೋಟೆಲ್ ಏನಿದೆ, ಸಾಯಿ ಪ್ಯಾಲೇಸ್ ಹೋಟೆಲು, ಅಲ್ಲಿ ಕೆಲಸ ಮಾಡುವಂಥ ಕೆಲಸಗಾರರೆಲ್ಲರೂ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂಥವ್ರು.
ಹ್ಞೂ.
ಎಲ್ಲ ಡೀಟೇಲ್ಸ್ಗಳನ್ನು ತಮಗೆ ಶೇರ್ ಮಾಡ್ತಾರೆ.
ಕೇಂದ್ರ ಸರ್ಕಾರದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು ಎಂದು ಸಚಿವ ಎಂಬಿ ಪಾಟೀಲ್ ಹೇಳಿಕೆಯೊಂದನ್ನ ನೀಡಿದ್ದಾರೆ.
ಸರ್, ಈಗ ಮೂರನೇ ಬಾರಿ ನರೇಂದ್ರ modi ಅವರು ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಿದ್ದಾರೆ.
ಅದೇ ಗೊತ್ತಲ್ಲ, ಮೊದಲು ಎರಡು ಬಾರಿ ನರೇಂದ್ರ modi ಅವರಿಗೆ ಒಂದು ಬಹುಮತ ಇತ್ತು. ಸ್ವಂತ ಬಲದಿಂದ ಬಿಜೆಪಿಯವರು ನಮ್ದೇನು ಮ್ಯಾಜಿಕ್ ಫಿಗರ್ ಇದೆ ಎರಡ್ನೂರ ಎಪ್ಪತ್ತೇಳನ್ನ ದಾಟಿದ್ರು ಅವರು, ಮುನ್ನೂರ ಮೂರು ಸೀಟ್ಗಳನ್ನು ಹೊಸಲು ಹೊಂದಿದ್ರು. ಈಗ ನರೇಂದ್ರ modi ಅವರು ಬಹಳಷ್ಟು ದುರ್ಬಲಗೊಂಡಿದ್ದಾರೆ. ಯಾಕಂದ್ರೆ ಅವರು ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಮೇಲೆ ಅವಲಂಬಿತ ಆಗಿದ್ದಾರೆ. ಇದು ಬಹಳಷ್ಟು ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಮುಂದೆ ಯಾವಾಗ ಪಾರ್ಲಿಮೆಂಟ್ ಚುನಾವಣೆನೂ ಕೂಡ ಇದೇನು ಐದು ವರ್ಷ ನಮ್ಗೆ ಹೋಗ್ತದೆ ಅಂತ ಹೇಳಿ ಬಹುಶಃ ಯಾರು ಕೂಡ ವಿಶ್ವಾಸ ಇಟ್ಟಿಲ್ಲ. ಯಾಕಂದ್ರೆ ತಮ್ಮ ನೋಡಿದಿರಿ, ವಿಶೇಷವಾಗಿ.
ಶಿಕ್ಷಣ ಇಲಾಖೆಯ ದ್ವಂದ್ವ ನೀತಿಗೆ ಅಂಗನವಾಡಿ ಕಾರ್ಯಕರ್ತರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಣ ಇಲಾಖೆಯ ದ್ವಂದ್ವ ನೀತಿಗೆ ಅಂಗನವಾಡಿ ಕಾರ್ಯಕರ್ತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಶಾಲೆಗಳಲ್ಲಿ ಎಲ್ಕೆಜಿ ಯುಕೆಜಿ ಆರಂಭವಾದ ಹಿನ್ನೆಲೆ ಅಂಗನವಾಡಿಗೆ ಬರುವ ಮಕ್ಕಳ ಸಂಖ್ಯೆ ಇಳಿಮುಖವಾಗಿದೆ. ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಅಂಗನವಾಡಿಗಳನ್ನ ಮುಚ್ಚುವ ಪರಿಸ್ಥಿತಿ ಎದುರಾಗಬಹುದು. ಅನೇಕ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಅಂಗನವಾಡಿ ನಂಬಿಕೊಂಡೇ ಜೀವನ ನಡೆಸುತ್ತಿದ್ದಾರೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಮತ್ತಷ್ಟು ಸುದ್ದಿಗಳನ್ನು ವೀಕ್ಷಿಸೋಣ ಸಣ್ಣ.
ಯಲಹಂಕದ ಹೃದಯ ಭಾಗದ Dairy Circle Udupi Garden Hotel ಎದುರು ಎಸ್ಎಲ್ಎನ್ ಕಾಂಪ್ಲೆಕ್ಸ್ನಲ್ಲಿ ಇರುವ ಸುಸಜ್ಜಿತವಾದ ಮಳಿಗೆಗಳು ಬಾಡಿಗೆಗೆ ಅಥವಾ ಭೋಗ್ಯಕ್ಕೆ ಲಭ್ಯವಿದೆ. ಮೂರು ಅಂತಸ್ತಿನ ಮಳಿಗೆ ಇದಾಗಿದ್ದು ನೂತನವಾಗಿ ಕಟ್ಟಲಾಗಿದೆ. ಇದರಲ್ಲಿ ಲಿಫ್ಟ್ ವ್ಯವಸ್ಥೆಯೂ ಇದ್ದು ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆಯೂ ಇರುತ್ತದೆ. ಗ್ರೌಂಡ್ ಫ್ಲೋರ್ನಲ್ಲಿರುವ ನಾನೂರು ಚದರ ಅಡಿ ಮಳಿಗೆ ಇದಾಗಿದ್ದು ಬಟ್ಟೆ ಅಂಗಡಿ, ಫ್ಯಾನ್ಸಿ ಸ್ಟೋರ್ ನಡೆಸಲು ಸೂಕ್ತ.
ಸರಿಸುಮಾರು ಎರಡು ಸಾವಿರದ ನೂರ ಅರವತ್ತು ಚದರ ಅಡಿ ಜಾಗವಿದ್ದು ಬ್ಯಾಂಕ್ ಅಥವಾ ಸೊಸೈಟಿಯನ್ನು ನಡೆಸಲು ಸೂಕ್ತ ಜಾಗವಾಗಿರುತ್ತದೆ. ಹಾಗೂ ಎರಡನೇ ಮಹಡಿಯಲ್ಲಿ ಸರಿಸುಮಾರು ಸಾವಿರದ ಏಳ್ನೂರು ಚದರ ಅಡಿ ಜಾಗ ಇದಾಗಿದ್ದು ಕಂಪ್ಯೂಟರ್ ಸಾಫ್ಟ್ವೇರ್, ಹಾರ್ಡ್ವೇರ್ ಕಂಪನಿಗಳನ್ನು ನಡೆಸಲು ಸೂಕ್ತವಾದ ಜಾಗವಾಗಿರುತ್ತದೆ. ಮಳಿಗೆ ಅಡ್ವಾನ್ಸ್ ಮತ್ತು ಬಾಡಿಗೆಯನ್ನು ನೆಗೋಷಿಯಬಲ್ ಮಾಡಲು ಕಾಂಪ್ಲೆಕ್ಸ್ ಮಾಲೀಕರಾದ ಶ್ರೀಯುತ ಡಿ ನರಸಿಂಹಯ್ಯ ಅವರು ತಯಾರಿದ್ದಾರೆ. ಹೆಚ್ಚಿನ ವಿವರಗಳಿಗೆ ಒಮ್ಮೆ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಸೊನ್ನೆ ಮೂರು ಎರಡು ಒಂಬತ್ತು ಸೊನ್ನೆ ಒಂಬತ್ತು. ಮತ್ತೊಂದು ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಮೂರು ಮೂರು ನಾಲ್ಕು ಸೊನ್ನೆ ಆರು ಒಂಬತ್ತು.
ಅಥವಾ ಪಿಯುಸಿ ಫೇಲ್ ಆಗಿದ್ದೀರಾ? ಮುಂದೇನು ಮಾಡಬೇಕು ಎಂದು ಯೋಚಿಸುತ್ತಿದ್ದೀರಾ? ನಿಮಗಿದೊಂದು ಸುವರ್ಣಾವಕಾಶ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಪಲ್ಸ್ ದೂರ ಶಿಕ್ಷಣ ಕೇಂದ್ರದಿಂದ ನೀವು ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿಯನ್ನು ಪಾಸ್ ಮಾಡಿಕೊಳ್ಳಬಹುದು. ನೀವು ಯಾವುದೇ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾನಿಲಯಗಳಲ್ಲಿ ಶಿಕ್ಷಣಕ್ಕೆ ಪ್ರವೇಶ ಪಡೆಯಬಹುದು ಮತ್ತು ಪ್ರಮಾಣ ಪತ್ರವು ಸರ್ಕಾರಿ ಉದ್ಯೋಗಗಳಿಗೆ ಅರ್ಹವಾಗಿರುತ್ತದೆ. ಇದು ಒಂದು ಸರ್ಕಾರಿ ಅನುಮೋದಿತ ಮಂಡಳಿಯಿಂದ ದೂರ ಶಿಕ್ಷಣವಾಗಿರುತ್ತದೆ. ಮತ್ತೆ ಇನ್ನೇಕು ತಡ? ಬನ್ನಿ, ನೀವು ಈಗಾಗಲೇ ಫೇಲ್ ಆಗಿರುವ S S L C, P U ಸಿಯನ್ನು pass ಮಾಡಿಕೊಳ್ಳಿ.
ನನ್ನ ಹೆಸರು ವರ್ಷಿಣಿ. ಪರ್ಲ್ ಇನ್ಸ್ಟಿಟ್ಯೂಟಲ್ಲಿ ನಾನು ಸೆಕೆಂಡ್ ಪಿ ಯು ಎಕ್ಸಾಮನ್ನು ಕಟ್ಟಿದ್ದೇನೆ. ಪಾಸಾಗಿ original T C marks card ತೊಗೊಂಡು ಹೋಗ್ತಿದ್ದೇನೆ. ನೀವು ಬಂದು ಅಡ್ಮಿಷನ್ ಆಗಿ. Thank you.
ನಮಸ್ತೆ, ನನ್ನ ಹೆಸರು ವೀಣಾ ಅಂತ. ನಾನು ಚಂದಾಪುರದಿಂದ ಈ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಪರ್ಲ್ ಫೌಂಡೇಶನ್ ಅಲ್ಲಿ ನಾನು ಸೆಕೆಂಡ್ ಪಿ ಯು ಸಿಗೆ ನಾನು ದಾಖಲಾತಿ ಆಗಿದ್ದೆ. ಸೊ ಈ ಫೌಂಡೇಶನ್ ಅಲ್ಲಿ ನನಗೆ ಎಕ್ಸಾಮ್ ತಗೊಂಡಿದ್ದೆ. ನಾನು ಎಕ್ಸಾಮ್ ತಗೊಂಡ್ಮೇಲೆ ತುಂಬಾನೇ ಚೆನ್ನಾಗಿ ಒಂದೇ ಅಟೆಂಪ್ಟ್ ಅಲ್ಲಿ ಪಾಸ್ ಆಗಿದ್ದೀನಿ. ಆ್ಯಂಡ್ ಟ್ಯೂಷನ್ಸ್ ಕೂಡ ಕೊಟ್ಟಿದ್ರು ನನಗೆ. ಆ ಟ್ಯೂಷನ್ಸ್ ಅಲ್ಲೂ ಸಹಕಾರ ಕೊಟ್ಟಿದ್ದಾರೆ ನಮಗೆ ಉಮೇಶ್ ಸರ್ ಅವರು. ಸೊ ಇನ್ನೂ ಉಳ್ದವ್ರು ಯಾರಾದ್ರೂ ನೀವು ಟೆಂತ್ ಆಗಿ ಏನಾದರೂ ಡಿಸ್ಕಂಟಿನ್ಯೂ ಸಾರಿ ಟೆಂತ್ ಪಾಸ್ ಆಗಿ ಮತ್ತೆ ಪಿ ಯು ಏನಾದರೂ ಕಂಪ್ಲೀಟ್ ಮಾಡ್ಕೊಳ್ದೇ ಇದ್ರೆ ಖಂಡಿತವಾಗ್ಲೂ ಈ ಪರ್ಲ್ ಫೌಂಡೇಶನ್ ಅಲ್ಲಿ ಜಾಯ್ನ್ ಆಗಿ. ನಿಮ್ಮೆಲ್ಲರಿಗೂ ನಿಜವಾಗ್ಲೂ ಒಂದು ಮುಂದೆ ಇನ್ನೂ ಏನಾದರೂ ನೀವು ಅಚೀವ್ ಮಾಡ್ಲಿಕ್ಕೆ ಒಳ್ಳೆ ಸಹಕಾರ ಸಿಗತ್ತೆ. ನಿಮ್ಮ ಒಂದು ಭವಿಷ್ಯ ಕೂಡ ಒಂದು ಮುಂದೆ ಹೋಗ್ಲಿಕ್ಕೆ ಉಜ್ವಲವಾಗಿ ಬೆಳಗಿಸುತ್ತೆ ಅಂತ ನಾನು.
ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಪಲ್ಸ್ ಕರೆಸ್ಪಾಂಡೆನ್ಸ್ ಇನ್ಸ್ಟಿಟ್ಯೂಷನ್, ದೂರವಾಣಿ ಸಂಖ್ಯೆ seven zero one nine seven seven four six one seven, ಏಳು ಸೊನ್ನೆ ಒಂದು ಒಂಬತ್ತು ಏಳು ಏಳು ನಾಲ್ಕು ಆರು ಒಂದು ಏಳು.
ವಿರಾಮದ ನಂತರ TV four Kannada ಸುದ್ದಿವಾಹಿನಿಗೆ ಸ್ವಾಗತ. ವಿಜಯಪುರದ ದೋಣಿ ನದಿ ಉಕ್ಕಿ ಹರಿಯುತ್ತಿದ್ದು ಪ್ರವಾಹದ ಭೀತಿ ಇದೀಗ ಎದುರಾಗಿದೆ.
ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ವಿವಿಧೆಡೆ ಡೋಣಿ ನದಿ ಉಕ್ಕಿ ಹರಿಯುತ್ತಿದ್ದು ಪ್ರವಾಹ ಪರಿಸ್ಥಿತಿ ಎದುರಾಗಿದೆ. ಕೆಳಹಂತದ ಸೇತುವೆ ಮೇಲೆ ನೀರು ಹರಿಯುತ್ತಿರುವುದರಿಂದ ಮನಗೂಳಿ ದೇವಪುರ ರಾಜ್ಯ ಹೆದ್ದಾರಿ ರಸ್ತೆ ಪ್ರವಾಹಕ್ಕೆ ಸಂಪೂರ್ಣ ಜಲಾವೃತಗೊಂಡಿದೆ. ವಾಹನಗಳ ಸಂಚಾರಕ್ಕೆ ಕೂಡ ಅಡ್ಡಿಯಾಗಿದೆ. ದೇವರ ಹಿಪ್ಪರಗಿ ಪಟ್ಟಣ ಹಾಗೂ ಯಾಳವರ ಗ್ರಾಮದ ಬಳಿ ಇರುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ನೀರು ಹರಿಯುತ್ತಿರುವುದರಿಂದ ಸಂಚಾರಕ್ಕೆ ತೊಂದರೆಯಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ವಿ ಸೋಮಣ್ಣ ಅವರು, ಕರ್ನಾಟಕದ ಐವರಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಕ್ಕಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನಗರದಲ್ಲಿ ಮಾತನಾಡಿದ ಸಂಸದ ವಿ ಸೋಮಣ್ಣ ಅವರು, ಕರ್ನಾಟಕದ ಐವರಿಗೆ ಕೇಂದ್ರ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ಸಿಕ್ಕಿದೆ ಎಂಬುದಾಗಿ ತಿಳಿಸಿದರು. ಅಂದಹಾಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ C M H D Kumaraswamy, Shobha Karandlaje, V Somanna ಅವರಿಗೆ ಸಚಿವ ಸ್ಥಾನ modi ಸಂಪುಟದಲ್ಲಿ ಸಿಗುವುದು ಖಚಿತವಾಗಿತ್ತು. ಈಗ ಮತ್ತೋರ್ವ ಸಂಸದ ಯಾರು ಎಂಬುದು ತೀವ್ರ ಕುತೂಹಲ ಮೂಡಿಸಿದೆ. ಇದು ಅದು ಸಂಜೆಯೊಳಗೆ ಖಚಿತವಾಗಲಿದೆ. ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಗ್ಗೆ ಕೇಳಿದಾಗ ದೇಶದಲ್ಲಿ india ಮೈತ್ರಿಕೂಟ ಉತ್ತಮ ಪ್ರದರ್ಶನ ನೀಡಿದೆ ಎಂದು ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ. ಲೋಕಸಭೆ ಚುನಾವಣೆ ಫಲಿತಾಂಶದ ಬಗ್ಗೆ ಕೇಳಿದಾಗ ದೇಶದಲ್ಲಿ india ಮೈತ್ರಿಕೂಟ ಉತ್ತಮ ಪ್ರದರ್ಶನ ನೀಡಿರುವುದಕ್ಕೆ ಸಂತೋಷವಾಗಿದೆ. ನಮ್ಮ ಮೈತ್ರಿಕೂಟ ಅಧಿಕಾರದ ಸನಿಹಕ್ಕೆ ಬಂದರೂ ಕರ್ನಾಟಕ ರಚನೆ ಪ್ರಯತ್ನದಿಂದ ದೂರವಿರಲು ನಿರ್ಧರಿಸಿದೆ. ಪ್ರತಿಪಕ್ಷಗಳು ಬಲಿಷ್ಠವಾಗಿರಬೇಕು ಎಂದು ದೇಶ ಅಭಿಪ್ರಾಯ ಪಟ್ಟಿದೆ. ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಗೂ ಸಂವಿಧಾನ ರಕ್ಷಣೆಗೆ ಹೊಸ ಭರವಸೆ ಸಿಕ್ಕಿದೆ. ಭವಿಷ್ಯದ ಬಗ್ಗೆ ಎಐಸಿಸಿ ಅಧ್ಯಕ್ಷರು ತೀರ್ಮಾನ ಮಾಡಲಿದ್ದಾರೆ ಎಂದರು. ಬಿಬಿಎಂಪಿಯ ನಿರ್ಲಕ್ಷ್ಯದಿಂದ ಬನ್ನೇರುಘಟ್ಟ ರಸ್ತೆ ನಿನ್ನೆ ಸುರಿದ ಮಳೆಯಿಂದಾಗಿ ಜಲಾವೃತಗೊಂಡಿದೆ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಿತ್ಯ ನಿಜ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ವೀಕ್ಷಿಸಿ TV four Kannada ಸುದ್ದಿವಾಹಿನಿ. ನಾನು ಸಂಗೀತಾ ಭಟ್.